ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ವಿಜಯಪುರ ನಗರದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು 10 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ವಿಜಯಪುರ ಬಸ್ ನಿಲ್ದಾಣದ, ವಿಜಯಪುರ ನಗರದ satellite bus stand, central bus stand ಅಲ್ವಾ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಅದು. ಈ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಆಲ್ಮೋಸ್ಟು ಇಂಟರ್ಸ್ಟೇಟ್ ಗಾಡಿಗಳು, ಅಂದರೆ ಮಹಾರಾಷ್ಟ್ರ, ಗೋವಾ ಈ ಕಡೆ ಹೋಗೋ ಗಾಡಿಗಳೆಲ್ಲ ಈ ಬಸ್ ಸ್ಟ್ಯಾಂಡಿಂದನೇ ಹೋಗೋದು. ಇಂಟರ್ಸ್ಟೇಟ್ ಗಾಡಿಗಳು ಆಲ್ಮೋಸ್ಟ್ ಇಂಟರ್ಸ್ಟೇಟ್ ಗಾಡಿಗಳೆಲ್ಲ ಇಲ್ಲಿಂದನೇ ಹೋಗೋದು. ನೋಡಿ ಫ್ರೆಂಡ್ಸ್, ಗಾಡಿ ಇಲ್ಲೊಂದು ಮಹಾರಾಷ್ಟ್ರ ಗಾಡಿ ಹೋಗ್ತಾ ಇದೆ ಇವಾಗ, ಆಲ್ರೆಡಿ ಮೂವ್ ಆಗ್ತದೆ. ಕುಡ್ಲ, ಬಿಜಾಪುರ್ ಕುಡ್ಲ ನೋಡಿ ಹೋಗ್ತಾರೆ ಗಾಡಿ, ಮಹಾರಾಷ್ಟ್ರ ಗಾಡಿ ಬಿಜಾಪುರ್ ಕುಡ್ಲ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಮುಧೋಳ್ Solapur ಗಾಡಿ ನೋಡಿ, ಮುಧೋಳ್, ಜಮಖಂಡಿ, vijayapura, ಜಳಕಿ, Solapur ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಇವಾಗ 10 ಗಂಟೆ ಟೈಮು. ಈ ಟೈಮಲ್ಲಿ ಹೋಗ್ತಾ ಇರೋದು ಮುಧೋಳ್ Solapur ಗಾಡಿ ನೋಡಿ, ಅದು ಮೂವ್ ಆಗ್ತಾರೆ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ತುಳಜಾಪುರ್ ಕಲಘಟಗಿ ಗಾಡಿ ನೋಡಿ. ಹುಬ್ಳಿ ಗ್ರಾಮಾಂತರ ಫಸ್ಟ್ ಡಿಪೋ ಅಂತ ಇದೆ, ಬಟ್ ಇದು ಕಲಘಟಗಿ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಫ್ರೆಂಡ್ಸ್. ಕಲಘಟಗಿ ಡಿಪೋ ಅಂತಲೇ ಆಪರೇಟ್ ಆಗುತ್ತೆ ಗಾಡಿ ಇದು. ತುಳಜಾಪುರ್ ಕಲಘಟಗಿ, ತುಳಜಾಪುರ್, Solapur, ಜಳಕಿ, vijayapura, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು ತುಳಜಾಪುರ್ ಕಲಘಟಗಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಿರಜ್ vijayapura ತಾಳಿಕೋಟೆ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮಿರಜ್ vijayapura ತಾಳಿಕೋಟೆ. ಫ್ರೆಂಡ್ಸ್ ನೋಡಿ, ಈ ಬಸ್ ಸ್ಟ್ಯಾಂಡಿಂದ ಮಿರಜಿಗೆ ಎವ್ರಿ 10 ನಿಮಿಷಕ್ಕೆ ಒಂದು ಗಾಡಿ. ಈ ಬಸ್ ಸ್ಟ್ಯಾಂಡಿಂದ ಮಿರಜಿಗೆ ಅಷ್ಟೊಂದು ಗಾಡಿಗಳು ಇಲ್ಲಿಂದ ಮೂವ್ ಆಗೋದು. ಮಿರಜ್, ಕಾಗವಾಡ, ಅಥಣಿ, ತಿಕೋಟ, vijayapura, ಬಸವನ ಬಾಗೇವಾಡಿ, ಹೂನಿಪ್ರಿಗಿ, ತಾಳಿಕೋಟೆ ಗಾಡಿ, ತಾಳಿಕೋಟೆ ಡಿಪೋ ನೋಡಿ, BS4 ಗಾಡಿ ನೋಡಿ. ಇಲ್ಲೊಂದು ಮಹಾರಾಷ್ಟ್ರ ಗಾಡಿ ಹೋಗ್ತದೆ, ಬಿಜಾಪುರ್ ಪುಣೆ ನೋಡಿ ಗಾಡಿ, ಬಿಜಾಪುರ್ ಪುಣೆ ಹೋಗ್ತದೆ, BS6 ಗಾಡಿ ನೋಡಿ, ಬಿಜಾಪುರ್ ಪುಣೆ. ನೆಕ್ಸ್ಟ್ ಅದಾಗಿಂದ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು vijayapura ಜಳಕಿ ಚಡಚಣ ಗಾಡಿ ನೋಡಿ. vijayapura ಸೆಕೆಂಡ್ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು ಹೋಗ್ತಾರೆ. ಇಲ್ಲಿ ಮತ್ತೊಂದು ಮಹಾರಾಷ್ಟ್ರ ಗಾಡಿ ಬರ್ತಾ ಇದೆ, ಬೋರ್ಡ್ ಇಲ್ಲ ನೋಡಿ. ಇದು Solapur ಗಾಡಿ, ಬಿಜಾಪುರ Solapur ಅಂದರೆ ಜತ್ತ, ಸಾರಿ ಇದು ಬಂದ್ಬಿಟ್ಟು vijayapura ಜತ್ತ ಗಾಡಿ ನೋಡಿ ಹೋಗ್ತಾ ಇರೋದು, ಬಾಳೆ ಆಗ್ತಾ ಇರೋದು vijayapura ಜತ್ತ ಮಹಾರಾಷ್ಟ್ರ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ vijayapura ಜಳಕಿ ಚಡಚಣ ನೋಡಿ, vijayapura ಸೆಕೆಂಡ್ ಡಿಪೋ. ಅದೇ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಕಲಬುರಗಿ ಬೆಳಗಾವಿ ಗಾಡಿ ನೋಡಿ, ಮುಧೋಳ ಡಿಪೋ ಆಪರೇಟ್ ಆಗ್ತಾ ಫ್ರೆಂಡ್ಸ್ ಗಾಡಿ ಇದು. ಕಲಬುರಗಿ ಬೆಳಗಾವಿ, ಕಲಬುರಗಿ, ಜೇವರ್ಗಿ, ಸಿಂದಗಿ, vijayapura, ಜಮಖಂಡಿ, ಮುಧೋಳ್, ಲೋಕಾಪುರ್, ಬೆಳಗಾವಿ ಗಾಡಿ ನೋಡಿ. ಟಾಟಾ ಗಾಡಿ, IMX body build ಗಾಡಿ, 1618C ಗಾಡಿ ನೋಡಿ, ಮುಧೋಳ್ ಡಿಪೋ ಕಾಣಿಸ್ತಾರ ಗಾಡಿ ಮುಧೋಳ್. ಹಿಂದೆ ಗಾಡಿ ಒಂದು ತುಳಜಾಪುರ್ ಧಾರವಾಡ ಗಾಡಿ ಹೋಗ್ತದೆ, ಧಾರವಾಡ ಡಿಪೋ ಗಾಡಿ ಇದು, ತುಳಜಾಪುರ್ ಧಾರವಾಡ ಗಾಡಿ ನೋಡಿ ಹಿಂದೆ ಹೋಗ್ತಾ ಇರೋದು. ತುಳಜಾಪುರ್, Solapur, ಜಳಕಿ, vijayapura, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ ನೋಡಿ, ತುಳಜಾಪುರ ಧಾರವಾಡ ಗಾಡಿ, ಧಾರವಾಡ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು ಹೇಳ್ತಾರೆ ತುಳಜಾಪುರ ಧಾರವಾಡ. ಇದು ತುಳಜಾಪುರ ಧಾರವಾಡ, ಇದು ಕಲಬುರಗಿ ಬೆಳಗಾವಿ ಗಾಡಿ ನೋಡಿ. ಎರಡು ಗಾಡಿನೂ ಟಾಟಾ ಗಾಡಿ, ಇಲ್ಲ ಸಾರಿ ಇದು KMS body build ಗಾಡಿ, ಇದು IMX body build ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಜಮಖಂಡಿ ಗಾಡಿ ನೋಡಿ, ವಿಜಯಪುರ ಜಮಖಂಡಿ ನಾನ್ ಸ್ಟಾಪ್ ಗಾಡಿ ಇಲ್ಲಿರೋದು ವಿಜಯಪುರ ಜಮಖಂಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋದು ಗೋಕಾಕ್ ವಿಜಯಪುರ ಗಾಡಿ ನೋಡಿ, ಚಿಕ್ಕೋಡಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಗೋಕಾಕ್ ವಿಜಯಪುರ, ಗೋಕಾಕ್ ಮೂಡಲಗಿ ಮಲ್ಲಿಂಗಪುರ್ ಜಮಖಂಡಿ ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಚಿಕ್ಕೋಡಿ ಡಿಪೋ. ಪಕ್ಕದಲ್ಲಿರೋ ತುಳಜಾಪುರ ಗಾಡಿ ಇವಾಗ ಹಾಕ್ತಾರೆ, ಪಾಂಡಿ ಹಾಕಿದ್ದಾರೆ ಇವಾಗ, ಇಷ್ಟೊತ್ತು ಸೈಡಲ್ಲಿ ಇತ್ತು ಗಾಡಿ ನೋಡಿ. ಇಲ್ಲಿಂದ ಎರಡು ಗಾಡಿ ಬರ್ತಾ ಇದಾವೆ. ಇದು ಬಂದ್ಬಿಟ್ಟು ವಿಜಯಪುರ ಬಸ್ ಡಿಪೋ ಗಾಡಿ ನೋಡಿ, ವಿಜಯಪುರ ಗುಡ್ಡಾಪುರ ಗಾಡಿ ನೋಡಿ ಇಲ್ಲಿ ಬರ್ತಾರೆ, ವಿಜಯಪುರ ಗುಡ್ಡಾಪುರ ಗಾಡಿ. ಹಿಂದೆ ಬರ್ತಾರೆ ಗಾಡಿ ವರ್ತಿ ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಬರ್ತಾರೆ, ವರ್ತಿ ವಿಜಯಪುರ ಹುಬ್ಬಳ್ಳಿ ವಯಾ ವರ್ತಿ ವಿಜಯಪುರ ಗದ್ದಿನಕೆರೆ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ. ವಿಜಯಪುರ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ. ಇದನ್ನು ವಿಜಯಪುರ ಫಸ್ಟ್ ಡಿಪೋ, ಎರಡು ವಿಜಯಪುರ ಫಸ್ಟ್ ಡಿಪೋನೇ ಗಾಡಿ. ಇದು ಫಸ್ಟು ಕಲಬುರಗಿ ಫಸ್ಟ್ ಡಿಪೋ ಇದ್ದದ್ದು ಗಾಡಿ, ಕಲಬುರಗಿ ಮೈಸೂರು ಓಡ್ತೈತೆ ಗಾಡಿ. ಇವಾಗ ಅಲ್ಲಿಂದ ಕಲಬುರಗಿಯಿಂದ ಬಿಜಾಪುರ ಫಸ್ಟ್ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಗಾಡಿ ಇವಾಗ. ಅದು BS4 ಗಾಡಿ, MG body build ಗಾಡಿ ನೋಡಿ ಅದು. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹತ್ತನೇ ಡಿಪೋ ಗಾಡಿ ಇದೆ. ಇದು ಮೋಸ್ಟ್ಲಿ ಮಿರಜ್ ವಿಜಯಪುರ ಗಾಡಿನೇ ಇದು. ಆಲ್ಮೋಸ್ಟ್ ಹತ್ತನೇ ಡಿಪೋದರ ಓಡಿಸೋ ಗಾಡಿಗಳೆಲ್ಲ ಮಿರಜಿಂದನೇ ಆಪ್ರೇಟ್ ಆಗೋದು ಗಾಡಿ. ಮಿರಜ್, ಕಾಗವಾಡ, ಹತ್ತಣಿ, ತಿಕೋಟ, ವಿಜಯಪುರ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಚಿಕ್ಕೋಡಿ ಭಾಗ ಹತ್ತನೇ ಡಿಪೋ. ನೆಕ್ಸ್ಟ್ ಇಲ್ಲಿರೋ ಗಾಡಿ ನೋಡಿ ಇಳಕಲ್ ಚಡಚಣ ಗಾಡಿ ನೋಡಿ ಇಲ್ಲಿರೋದು ಮುಂದೆ ಕಾಣಿಸ್ತಾರೆ ಇಳಕಲ್ ಚಡಚಣ, ಇಳಕಲ್ ಹುನಗುಂದ ಆಲಮಟ್ಟಿ ನಿಡಗುಂದಿ ವಿಜಯಪುರ ಜಳಕಿ ಚಡಚಣ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಇಳಕಲ್ ಡಿಪೋ. ಇಲ್ಲಂಗ ಸಿಟಿ ಗಾಡಿ ಬರ್ತಾ ಇದೆ ಮುಂದೆ. ದರ್ಗಾ ಶಕ್ತಿನಗರ ಗಣೇಶ್ ನಗರ ನೋಡಿ, ವಿಜಯಪುರ ಥರ್ಡ್ ಡಿಪೋ ಗಾಡಿ ಇದು. ದರ್ಗಾ ಶಕ್ತಿನಗರ ನೋಡಿ. ಇಲ್ಲಿರೋ ಗಾಡಿ ಅದು ವಿಜಯಪುರ ತಿಕೋಟ ವಿಜಯಪುರ ಗಾಡಿ ನೋಡಿ. ಇದನ್ನು ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ಸಾರಿ ಥರ್ಡ್ ಡಿಪೋ ಗಾಡಿ ಇದು. ವಿಜಯಪುರ ತಿಕೋಟ ವಿಜಯಪುರ, ಅದು ಕಲಬುರಗಿ ಡಿವಿಷನ್ ಗಾಡಿ ನೋಡಿ. ಆಲ್ಮೋಸ್ಟು ಬಿಜಾಪುರ ಡಿವಿಷನಲ್ಲಿ ಕಲಬುರಗಿ ಡಿವಿಷನ್ ಗಾಡಿಗಳು ಜಾಸ್ತಿ ಕಾಣ್ತಾ ಇರೋದು, ಅಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದಾವೆ ಗಾಡಿಗಳೆಲ್ಲ. ಹತ್ತನೇ ನಾಂದೇಡ್ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಲ್ಲ, ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ಇದು, ಮೊದಲು ಇರಲಿಲ್ಲ, ಈಗ ಒಂದು ತಿಂಗಳನ್ನ ಆಗಿದೆ. ಹತ್ತನೇ ನಾಂದೇಡ್, ಹತ್ತಣಿ ತಿಕೋಟ ವಿಜಯಪುರ ಜಳಕಿ Solapur ತುಳಜಾಪುರ್ ನಾಂದೇಡ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಹತ್ತಣಿ ನಾಂದೇಡ್, ಹತ್ತಣಿ ಡಿಪೋ ನೋಡಿ. ಮುಂದೆ ಇರೋದು ಹೊಸಪೇಟೆ ಮಿರಜ್ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹೊಸಪೇಟೆ ಮಿರಜ್. ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ, ತಿಕೋಟ, ಹತ್ತಣಿ, ಕಾಗವಾಡ, ಮಿರಜ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ರಾಯಬಾಗ್ ಡಿಪೋ ಫ್ರೆಂಡ್ಸ್ ಗಾಡಿ, ಚಿಕ್ಕೋಡಿ ಭಾಗ ರಾಯಬಾಗ್ ಡಿಪೋ ನೋಡಿ. BS6 ಗಾಡಿ, IMX body build ಗಾಡಿ ನೋಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿನ ನೋಡಿ. ಇದು ಗಾಡಿ ಬಿಟ್ಟು ಗಾಣಗಾಪುರ್ ಮಿರಜ್ ಗಾಡಿ, ರಾಯಬಾಗ್ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು ಗಾಣಗಾಪುರ್ ಮಿರಜ್ ಗಾಡಿ ನೋಡಿ. ಗಾಣಗಾಪುರ್, ಅಫ್ಜಲ್ಪುರ, ಸಿಂದಗಿ, vijayapura, ತಿಕೋಟ, ಅಥಣಿ, ಕಾಗವಾಡ, ಮಿರಜ್, ರಾಯಬಾಗ್ ಡಿಪೋ ನೋಡಿ. ಗಾಣಗಾಪುರ್ ಮಿರಜ್ ಗಾಡಿ ನೋಡಿ ಇದು ರಾಯಬಾಗ್ ಡಿಪೋ ಒಂದು ಆಪಡ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ್ ಮಿರಜ್ ಗಾಡಿ ನೋಡಿ. ಇಲ್ಲಿರೋದು ಮುದ್ದೇಬಿಹಾಳ್ vijayapura ಮಿರಜ್ ವಯಾ ಮುದ್ದೇಬಿಹಾಳ್, ಓನಿಪ್ರಿಗಿ, ಬಸವನ ಬಾಗೇವಾಡಿ, ಮನಗುಳಿ, vijayapura, ತಿಕೋಟ, ಅಥಣಿ, ಕಾಗವಾಡ, ಮಿರಜ್ ನೋಡಿ. ಮಿರಜ್ ಗಾಡಿ ಎಷ್ಟು ಗಾಡಿ ನೋಡಿದ್ವಿ ನಾವು ಇವಾಗ. ಕನಿಷ್ಠ ಅಂದರೆ ಒಂದು 4 ಗಾಡಿ ಪಾಳಿ ನಿಂತಿದ್ದೇವೆ. ಇನ್ನೂ ಅಲ್ಲಿ ಪಾಯಿಂಟಲ್ಲಿ ಒಂದು 2 ಗಾಡಿ ಇದೆ ಮಿರಜ್ಗೆ, ಅಷ್ಟೊಂದು ಗಾಡಿ ಇರೋದು ನೋಡಿ. ಇಲ್ಲಿರೋದು ಅಥಣಿ ಡಿಪೋ ಗಾಡಿ, ಇದನ್ನು ಮಿರಜ್ ಗಾಡಿ ನೋಡಿ. ಇಲ್ಲಿರೋದು vijayapura ಮಿರಜ್ ಇಲ್ಲಿರೋದು. ನೆಕ್ಸ್ಟ್ ನೋಡಿ ಇಲ್ಲಿ ತಾಳಿಕೋಟಿ ಮಿರಜ್ ಗಾಡಿ ಇರೋದು. ತಾಳಿಕೋಟಿ, ಬಸವನ ಬಾಗೇವಾಡಿ, vijayapura, ಅಥಣಿ, ಕಾಗವಾಡ, ಮಿರಜ್ ಗಾಡಿ ನೋಡಿ. ಇಲ್ಲಿ vijayapura ಬೆಳಗಾವಿ ಗಾಡಿ ನೋಡಿ. ಇದು vijayapura ಬೆಳಗಾವಿ, vijayapura, ಅಥಣಿ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. vijayapura ಬೆಳಗಾವಿ, ಚಿಕ್ಕೋಡಿ ಭಾಗ ಅಥಣಿ ಡಿಪೋ, vijayapura ಬೆಳಗಾವಿ ಗಾಡಿ ನೋಡಿ. ಇಲ್ಲಿರೋದು ತಾಳಿಕೋಟೆ ಮಿರಜ್ ಗಾಡಿ. ಮುಂದೆ ಮತ್ತು ಇಲ್ಲಿ ಗಾಡಿ vijayapura ಗುಡ್ಡಾಪುರ ಗಾಡಿ ಇದೆ. ಇಲ್ಲಿರೋದು vijayapura ಗುಡ್ಡಾಪುರ vijayapura ನೋಡಿ. ವಯಾ ತಿಕೋಟ, ಮಚ್ಚಂಡಿ, ಗುಡ್ಡಾಪುರ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಕಲಬುರಗಿ ಫಸ್ಟ್, ಸಾರಿ vijayapura ಇಲ್ಲಿರೋದು ಜತ್ತ vijayapura ಗಾಡಿ ನೋಡಿ, ಮಹಾರಾಷ್ಟ್ರ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು vijayapura Solapur, ಸಾರಿ ಇದು ಇಳಕಲ್ Solapur ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇಳಕಲ್, ಹುನಗುಂದ, ಆಲಮಟ್ಟಿ ಪಂಪ್, ನಿಡಗುಂದಿ, vijayapura, ವರ್ತಿ, ಜಳಕಿ, Solapur ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಳಕಲ್ Solapur ಗಾಡಿ ಮುಂದೆ ಇರೋದು. ಆಮೇಲೆ ಇಲ್ಲಿ ನೋಡಿ ಇದು ರಾಜಹಂಸ ಗಾಡಿ ಓಡಿಸ್ತಾ ಇದ್ದಾನೆ. vijayapura ಚಡಚಣ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ವರ್ತಿ ಜಳಕಿ ವಯ ತಡೆರಹಿತ ಗಾಡಿ, ನಾನ್ ಸ್ಟಾಪ್ vijayapura ಚಡಚಣ ವಯ ವರ್ತಿ ಜಳಕಿ ರಾಜಹಂಸ ಗಾಡಿ vijayapura ಸೆಕೆಂಡ್ ಡಿಪೋ ಇಂದ ಓಡಿಸ್ತಾ ಇದ್ದಾನೆ. ಇಲ್ಲಿರೋ ಗಾಡಿ vijayapura ಗೋಕಾಕ್ ಗಾಡಿ, ಪಕ್ಕದಲ್ಲಿರೋದು vijayapura ಜಮಖಂಡಿ ಗಾಡಿ ನೋಡಿ ಎರಡು. Solapur ಸಿರ್ಸಿ ಗಾಡಿ ಯಲ್ಲಾಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ. ಎರಡು ಗಾಡಿ ಬಂದಿದೆ, ಒಂದು ಸಿರ್ಸಿ ಡಿಪೋದ್ದು ಬಂದಿದೆ, ಇನ್ನೊಂದು Solapur ಇದು ಯಲ್ಲಾಪುರ ಡಿಪೋದ್ದು ಬಂದಿದೆ. ಎರಡೂ ಸೇಮ್ Solapur ಸಿರ್ಸಿನೇ, ಬಟ್ ವಯ ಮಾತ್ರ ಚೇಂಜು. ಈಗ ಫಸ್ಟ್ ಒಂದು ನಾವು ಯಲ್ಲಾಪುರ ಡಿಪೋದು ವಯ ನೋಡೋಣ. Solapur, ಜಳಕಿ, vijayapura, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ ಗಾಡಿ ನೋಡಿ ಇದು ಯಲ್ಲಾಪುರ ಡಿಪೋಯಿಂದ ಆಪರೇಟ್ ಆಗುತ್ತಾ. Solapur ಸಿರ್ಸಿ ವಯ ಮಾತ್ರ ಡಿಫ್ರೆಂಟ್ ಫ್ರೆಂಡ್ಸ್. ನಾನು ಈಗ ನಿಮ್ಗೆ ನೆಕ್ಸ್ಟು ಮುಂದೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ. ಇದೇ ವೀಡಿಯೋದಲ್ಲಿ ಇನ್ನೊಂದು ಮುಂದೆ ಹೋಗ್ಬೇಕಾದ್ರೆ ಅಲ್ಲಿದೆ ಗಾಡಿ ಅದು. ಅದು ವಯ ಬಂದ್ಬಿಟ್ಟು ಜಮಖಂಡಿ, ರಾಮದುರ್ಗ ಹಿಂಗಿದೆ ಅದು. ಇದು ಮಾತ್ರ ಗದ್ದಿನಕೆರೆ ಕ್ರಾಸ್ ಮೇಲೆ ಇದೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಿರಜ್ ಕಲಬುರಗಿ ಗಾಡಿ ನೋಡಿ. ಸಿಂದಗಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿದು. ಮಿರಜ್, ಕಾಗವಾಡ, ಹತ್ತಣಿ, ತಿಕೋಟ, vijayapura, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಕಲಬುರಗಿ, ಸಿಂದಗಿ ಡಿಪೋ ನೋಡಿ ಇಲ್ಲಿರೋದು ಮಿರಜ್ ಕಲಬುರಗಿ.
ಅದಾಗಿಂದ ಇಲ್ಲಿ ಮುಧೋಳ್ ಪುಣೆ ಗಾಡಿ ಬಂದಿದೆ ಜಸ್ಟ್ ಇವಾಗ. ಮುಧೋಳ್ ಪುಣೆ ಗಾಡಿ ನೋಡೋಣ. ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ ಮುಧೋಳ್ ಪುಣೆ, ಮುಧೋಳ್, ಜಮಖಂಡಿ, ಬಬಲೇಶ್ವರ, vijayapura, ಜಳಕಿ, Solapur, ಇಂದಾಪುರ್, ಪುಣೆ ನೋಡಿ ಟ್ರಾನ್ಸ್ಫರ್. ಮುಧೋಳ್ ಪುಣೆ, ಮುಧೋಳ್ ಡಿಪೋ, BS6 ಗಾಡಿ, ಫ್ರಂಟ್ ಡೋರ್ ಗಾಡಿ ನೋಡಿ, KMS body build ಗಾಡಿ, ಮುಧೋಳ್ ಪುಣೆ ಗಾಡಿ. ಅದಾಗ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹತ್ತಣಿ ಪರಳಿ ಅಂತ ನೋಡಿ. ಇಲ್ಲಿ ಗಾಡಿ ಇದು ಇಂಟರ್ಸ್ಟೇಟ್ ಇದನ್ನು ಹತ್ತಣಿ, ತಿಕೋಟ, vijayapura, ಜಳಕಿ, Solapur, ಲಾತೂರ್, ಪರಳಿ, ಹತ್ತಣಿ ಡಿಪೋ ನೋಡಿ. ಚಿಕ್ಕೋಡಿ ಭಾಗ ಅಥಣಿ ಡಿಪೋ, ಅಥಣಿ ಪರಳಿ. ನೆಕ್ಸ್ಟ್ ಇಲ್ಲಿ ಮುಂದೆ ಈಗ ಬಂದಿರೋ ಗಾಡಿ ಎರಡು ಗಾಡಿ ಬಂದಿದೆ. ಒಂದು ಬಾಗಲಕೋಟೆ Solapur ಗಾಡಿ ಬಂದಿದೆ ಇವಾಗ ಇಲ್ಲಿ ಬಂದಿರೋದು ಬಾಗಲಕೋಟೆ Solapur. ಫ್ರೆಂಡ್ಸ್, ಇಲ್ಲಿ ಏನು ಗಾಡಿ ರಿವರ್ಸ್ ಹೋಗ್ತಾ ಇದೆಯಲ್ಲ ಗಾಡಿ, ಅದು ಬಂದ್ಬಿಟ್ಟು ಅಫಜಲ್ಪುರ ಮುಗುಳ್ಕೋಡು ಗಾಡಿ ನೋಡಿ ಹೋಗ್ತಾ ಇರೋದು. ಅಫಜಲ್ಪುರ ಮುಗುಳ್ಕೋಡು ಹೋಗ್ತಾ ಇರೋದು. ಅಫಜಲ್ಪುರ, ಸಿಂದಗಿ, ದೇವರಹಿಪ್ಪರಗಿ, vijayapura, ಜಮಖಂಡಿ, ಆರೋಗ್ಯಸ್, ಮುಗುಳ್ಕೋಡು ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ಅಫಜಲ್ಪುರ ಮುಗುಳ್ಕೋಡು. ಅದಾಗ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ vijayapura ಮಿರಾಜ್ ಗಾಡಿ ಇಲ್ಲಿ ಹೋಗ್ತಾ ಇರೋದು. ಇಲ್ಲಿರೋ ಗಾಡಿ ನೋಡಿ. ಈಗ ನಾವು ಇಲ್ಲಿ ತೋರಿಸೋ ಒಂದು ನೆಕ್ಸ್ಟ್ ಇದೆ ಗಾಡಿ, ಇದು ಬಂದ್ಬಿಟ್ಟು ಬಾಗಲಕೋಟೆ Solapur ಗಾಡಿ ಇದು ನೋಡಿ. ಇಲ್ಲಿ ಇರೋದು ಬಾಗಲಕೋಟೆ Solapur, ಬಾಗಲಕೋಟೆ, ಬಿಳಗಿ ಕ್ರಾಸ್, vijayapura, ವರ್ತಿ, ಜಳಕಿ, Solapur ಗಾಡಿ ನೋಡಿ. ಆಜಾದ್ ಬಾಡಿ ಬಿಲ್ಡಿ ಗಾಡಿ, BS4 ಗಾಡಿ, ಬಾಗಲಕೋಟೆ ಡಿಪೋ ನೋಡಿ. ಹಾಂ ಸರ್. ನೆಕ್ಸ್ಟ್ ನಾ ಹೇಳಿದ್ನಲ್ಲ Solapur ಗಾಡಿ ಇಲ್ಲಿ ನೋಡಿ. Solapur ಸಿರ್ಸಿ ಗಾಡಿ, ಇದನ್ನು ಸೇಮ್ ಡಿಪೋ ಮಾತ್ರ ಬೇರೆ, ರೂಟ್ ಒಂದೇ. ಅದು Solapur ಸಿರ್ಸಿ, ಇದು Solapur ಸಿರ್ಸಿ, ಬಟ್ ವಯ ಮಾತ್ರ ಚೇಂಜ್, ಡಿಫ್ರೆಂಟ್ ವಯ ನೋಡಿ. ನೋಡಿ, Solapur, ಜಳಕಿ, vijayapura, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ ನೋಡಿ. ಅಂದರೆ ಬಿಜಾಪುರಿಂದ ಹುಬ್ಬಳ್ಳಿವರೆಗೆ ಹೋಗೋ ಗಾಡಿಗಳು ರೂಟ್ ಮಾತ್ರ ಚೇಂಜ್, ಎರಡು ಗಾಡಿ. ಅಲ್ಲಿಂದ ಮತ್ತೆ ಸೇಮ್ ರೂಟಲ್ಲಿ ಹೋಗುತ್ತೆ ನೋಡಿ ಎರಡು ಗಾಡಿ. Solapur ಸಿರ್ಸಿ ಆಜಾದ್ ಬಿಡಿ ಗಾಡಿ, ಇದನ್ನು ಸಿರ್ಸಿ ಡಿಪೋ ನೋಡಿ. ಉತ್ತರ ಕನ್ನಡ ವಿಭಾಗ ಸಿರ್ಸಿ ಡಿಪೋ.